ಇದು ನಂಬರ್ದೆಲ್ಲ ಹೋಯ್ತಲ್ಲ ಸರ್
ಹಾ,
ಫೋಟೋ ಎಲ್ಲ.
ಈ ಚಾನಲ್ ಮುಖಾಂತರ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಹೋಗ್ತಾನ್ರಿ.
ಹಾಂ ಹಾಂ ಹೋಗ್ತದೆ ಸರ್. ಇದೆಲ್ಲ ನಂಬರ್ ಗಿಂಬರ್ ಎಲ್ಲ ಕ್ಲಿಯರ್ ಇರ್ತದೆ ಸರ್.
ಹಾ, ಕಂಪಲ್ಸರಿ.
ಇದೆಲ್ಲ ಹೋಗ್ತದೆ, ಕಟ್ಬೇಕು ಸರ್.
ಹಾ, ಹ್ಮ್
ಎಲ್ಲ ನಮ್ಮದೇ ಕಟ್ಟಿದ್ದೇವೆ ಸರ್ ನಾವು. ಟ್ವೆಂಟಿ ಫೋರ್ ಸರ್ ತೋರಿ.
ಸೆವೆಂಟಿ ಫೋರ್ ಕಿಲೋಮೀಟರ್ ಸ್ಪೀಡ್ ಹೊಂಟದ್ರಿ ಈಗ.
ಹಾಂ ಏ ಹಾಂ ತೋರಿ ಸರ್ ಅದು. ಅಯ್ಯ ರೀ ಅಯ್ಯ ರೀ ಅಯ್ಯ ರೀ ಇಲ್ಲಿ ಬರ್ತಲ್ಲ ಸರ್. ಅಯ್ಯ ರೀ ಸಿಕ್ಸ್ಟಿ ನೈನ್ ಸ್ಪೀಡ್.
ಹ್ಮ್
ಅಯ್ಯ
ಈಗ ಅದು ಈ ಗಾಡಿ ನಿಂತಿಲ್ರಿ, ಹಂಗೆ ನಾನ್ ಸ್ಟಾಪ್ ಹೋಯ್ತು. ಹೆಂಗ್ ಮುಂದ್ಗಡೆ ಹೇಳ್ತಾರನ್ರಿ?
ಮುಂದೆ ಹೇಳ್ತಾರೆ ವಾಕ್ಯದಾಗ ರೀ. ಹಾಂ ಮುಂದ್ಗಡೆ ಹಾಂ ಸ್ಟಾಪ್ ಮಾಡ್ತಾರೆ.
ಹುಮ್ನಾಬಾದ್ ರಿಂಗ್ ರೋಡ್ ಸ್ಟಾಪ್ ಮಾಡಿಸ್ತಾರ ಗಾಡಿ. ಈಗ ಬೈ ಚಾನ್ಸ್ ಅಲ್ಲೂ ಸಿಕ್ಕಿಲ್ಲ ಅಂದ್ರೆ ಆನ್ಲೈನ್ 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 ಬರ್ತಾನ್ರಿ.
ಇದು ಆನ್ಲೈನ್ ಬರ್ತದೆ ಸರ್ ಇದು. ಹಾಂ ಇದು ಆನ್ಲೈನ್ ಹಾಕ್ಬೋದು.
ಹಾ ಹಾ ಆನ್ಲೈನ್ ಯಾವ್ದ್ರಿ?
ಆನ್ಲೈನ್ ಇಲ್ಲಿ ಬರ್ತದೆ ಸರ್. ನೀವು ಮತ್ತೆ ವಾಟ್ಸಪ್ ಹೋಗ್ತಾರೆ ಸರ್, ವಾಟ್ಸಪ್ ಇಲ್ಲಿ ಬಂದ್ರೆ ಹಾಕೋದು.
ಅಲ್ಲ, ವಾಟ್ಸಪ್ ಆಗ್ಬೇಕೇನ್ರಿ ಅದು?
ಹಾಂ ಹಾಂ ಇದು ಪಿ ಡಿ ಎಫ್ ಬರ್ತಲ್ಲ ರೀ, ಪಿ ಡಿ ಎಫ್ ಮಾಡಿ ಹಾಕ್ತಾರೆ ಸರ್.
ಹಾ, ಆ ರೀತಿ ಮಾಡ್ತಾರೆ, ಮಾಡಲ್ಲ, ಹೋಗಿ ಬಿಟ್ಟು ಬಿಡ್ತಾರೆ.
ಮಾಡ್ತಾರೆ ಸರ್, ಮಾಡ್ತಾರೆ ಅದನ್ನು ರೀ, ಎಲ್ಲ ಹಾಕ್ತಾರೆ ಸರ್.
ತಕ್ಷಣನೇ ಇದ್ರ ಕ್ಯಾಮ್ರಾದಾಗ ಬಂದ್ಬಿಡ್ತದೆ ಸರ್, ಎಷ್ಟು ಸ್ಪೀಡ್ ಇದೆ ಏನಿದೆ ಅಂತ ಬರ್ತದೆ ಸರ್.
ಹಾ
ಈಗ ಸ್ಪೀಡ್ ಈಗ ಏನಾಗಿದೆ ಅಂದ್ರೆ ಸಿಕ್ಸ್ಟಿ ಅಬೋವ್ ಬಂತಂದ್ರೆ ನಾವು ಫೈನ್ ಹಾಕ್ತೀವಿ ಸರ್.
ಹಾ
ಇದು ಈಚೆ ಈ ಫೈನ್ ಹಾಕ್ತೀವಿ, ಫೈನ್ ಹಾಕಿ ರಿಸಿಪ್ಟ್ ಕೊಡ್ತೀವಿ ಸರ್. ಸ್ಕ್ಯಾನರ್ ಇದೆ, ಬೈ ಕಾರ್ಡ್ನು ಇದೆ ಸರ್, ಬೈ ಕ್ಯಾಶ್ನು ಇದೆ ಸರ್. ಇದು ಫೈನ್ ಕಟ್ಕೊಂಡು ಹೋಗ್ಬೇಕು ಅವ್ರು. ಒನ್ ಇನ್ ಕೇಸ್ ಮಿಸ್ ಆಗಿ ಇನ್ನು ಮುಂದ್ಗಡೆ ಹೋದ್ವು ಅಂದ್ರೆ
ಅಂದ್ರೆ ಓವರ್ ಸ್ಪೀಡ್ ಆಗಿ ನೀವು ಕೈ ಮಾಡ್ರು ನಿಂದ್ರಸಲ್ದೆ ಹೋಗ್ಬಿಟ್ರಂದ್ರೆ
ಹಾಂ ಸರ್, ನಮಗೆ ರೆಫ್ರಿಜರೇಟರ್ ಸ್ಟಾಪ್ ಅಂತೇಳಿ ಅವ್ರು ಮುಂದೆ ಹೋದ್ರು ಭೀ ನಾವು ಅದು ನಂಬರ್ ನೋಟ್ ಮಾಡಿ ಈ ಚಾನಲ್ದಾಗ ಹಾಕ್ತೀವಿ ಸರ್.
ನೀವು ಆನ್ಲೈನ್ ರೀ, ಈ ಚಾನಲ್ ಮುಖಾಂತರ ಮಾಡ್ಬೋದು.
ಆನ್ಲೈನ್ ಹಾಕ್ತೀವಿ ಸರ್. ಹಾಂ, ಆನ್ಲೈನ್ ಹಾಕ್ತೀವಿ ಸರ್. ಅವ್ರಿಗೆ ಆನ್ಲೈನ್ ಹಾಕ್ತಂದ್ರೆ ಅವ್ರ ಮೊಬೈಲಿಗೆ ಮೆಸೇಜ್ ಹೋಗ್ತದೆ ಸರ್.
ಹಾ, ಮೊಬೈಲ್.
ಇವಾಗ ನಾವೆಲ್ಲ ಗುಲ್ಬರ್ಗದಾಗ ಆನ್ಲೈನ್ ಸಿಸ್ಟಮ್ ಮಾಡೀವಿ ಸರ್. ಇವಾಗ ಈಗ ಆನ್ಲೈನ್ ಫೈನ್ ಹಾಕ್ತಾ ಇದ್ದೇವೆ, ಆನ್ಲೈನ್ ಫೈನ್ ಕಟ್ತಾ ಇದ್ದಾರೆ. ಈಗ ಹನ್ನೆರಡು ತಾರೀಕು ತನಕ ಆನ್ಲೈನ್ ಫೈನ್ ನಾವು ಫಿಫ್ಟಿ ಪರ್ಸೆಂಟ್ ಮಾಡಿದ್ದಾರೆ ಸರ್ ಸರ್ಕಾರ ಕಡೆಯಿಂದ.
ಮೇಡಮ್, ಇದೇ ಜಾಗ ಯಾಕೆ ನೀವು ಆಯ್ಕೆ ಮಾಡಿದ್ರಿ? ಒಂಥರ ಇಡುಕಿ
ಇಲ್ಲ ಸರ್, ಇಲ್ಲಿ ಇಲ್ಲೇ ಅಂತ ಹಾಕಲ್ಲ ಸರ್, ಆಮೇಲೆ ಮುಂದೂ ಹಾಕ್ತೀವಿ ಸರ್ ನಾವು. ಅದು ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್, ಎಲ್ಲಿ ಆಕ್ಸಿಡೆಂಟ್ ಝೋನ್ ಇದೆ ಸರ್, ಅಲ್ಲಿ ಹಾಕ್ತೀವಿ ಸರ್. ಇಲ್ಲಿ ಕರ್ವಿಂಗ್ ಇದೆ ಸರ್, ಇಲ್ಲಿ ಇಲ್ಲಿ ಹೋಗ್ತಾನು ಇದು ರೋಡ್ ಇದು ಇದೆ ಸರ್, ಬರ್ತಾನು ಇದೆ.
ಹಾ,
ಅದಕ್ಕೆ ಇಲ್ಲಿ ಬೋರ್ಡು ಹಾಕ್ತೀವಿ ಸರ್. ಫಾರ್ಟಿ ಸ್ಪೀಡ್ ಬರ್ಬೇಕಂದ್ರೆ ಬೋರ್ಡು ಹಾಕ್ತೀವಿ ಸರ್.
ಗೌರ್ಮೆಂಟ್ ಬಸ್ಸಿಗೂ ಕಂಪಲ್ಸರಿ ಮಾಡ್ತೀರಾ ಒಂದು ಚಾನಲ್?
ಸರ್ ಸ್ಪೀಡ್ ಬಂತಂದ್ರೆ ಹಾಕ್ತೀವಿ ಸರ್.
ಅವಕ್ಕೂ ಕಂಪಲ್ಸರಿ ಮಾಡ್ತೀರಿ.
ಹಾಂ ಹಾಕ್ತೀವಿ ಸರ್. ಸ್ಪೀಡ್ ಬಂತು ಇದ್ರಾಗ ಕ್ಯಾಮ್ರಾದಾಗ ಕ್ಯಾಚ್ ಆಯ್ತಂದ್ರೆ ಸ್ಪೀಡ್ ಬಂತಂದ್ರೆ ಅದಕ್ಕೆ ಹಾಕ್ತೀವಿ ಸರ್.
ಯಾವ್ದು ಸರ್ಕಾರಿ ವಾಹನ ಇರಲಿ, ಖಾಸಗಿ ವಾಹನ ಇರಲಿ, ಯಾವುದಕ್ಕೂ ಇಲ್ಲಿವರೆಗೂ ಬಿಟ್ಟಿಲ್ಲ.
ಯಾವುದೇ ಇಲ್ಲ ಸರ್, ಯಾವುದಕ್ಕೂ ಇಲ್ಲ ಸರ್. ಯಾವುದೇ ವಾಹನ ಇದ್ರೆ ಕ್ಯಾಚ್ ಆಯ್ತಂದ್ರೆ ನಾವು ಫೈನ್ ಹಾಕ್ತೀವಿ ಸರ್. ಸರ್ ನಿಮ್ಮ ಗಾಡಿ ಯಾವ್ದು ಸರ್? ಬರ್ರಿ ಸರ್, ಕ್ಯಾಮ್ರಾ ಚೆಕ್ ಮಾಡ್ಕೊಳ್ರಿ ಸರ್. ನಮಸ್ಕಾರ ಸರ್. ನಮಸ್ಕಾರ madam. Okay okay madam, okay madam, okay. ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್. ಸರ್ ಲೈಸೆನ್ಸ್ ಇಲ್ಲಿ ಡಿ ಎಲ್ ನಂಬರ್ ಹಾಕ್ತೀವಿ ಸರ್. ಇಲ್ಲಿ
ಮೇಡಮ್, ನೀವು ನೀವು ದೊಡ್ಡ ಬೋರ್ಡ್ ಹಾಕ್ರಿ.
ವೇಟ್ ಮಾಡಿ ಸರ್, ವೇಟ್ ಮಾಡಿ.
ನೀವು ಯಾರಿಗೆ ಗೊತ್ತಾಗ್ತದೆ ಹಿಂಗ?
ಆಯ್ತು ಸರ್, ಆಯ್ತು ಸರ್, ಓಕೆ ಓಕೆ ಓಕೆ.
ನೀವು ಅಡ್ಡ ಬೋರ್ಡ್ ಹಾಕ್ರೆ ಯಾರು ನೋಡ್ತಾನ? ಹಂಗ ಗಾಡಿ ನಡೆಸ್ಬೇಕಾದ್ರೆ ಬೋರ್ಡಿಂಗ್ ನೋಡ್ಬೇಕು ನಿಮ್ದು.
ಹೌದು ಸರ್, ಹಾಕಮ್ ಸರ್, ಹಾಕಮ್ ಸರ್.
ಎಂದ ಹಾಕ್ತ್ರಿ?
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಹಾಕಮ್ ಸರ್, ಹಾಕಮ್ ಸರ್. ಹೇಳಮ್ ಸರ್, ನಮ್ಮ ಮೇಲಧಿಕಾರಿಗಳಿಗೆ ಹೇಳಮ್ ಸರ್.
ಮೇಲಧಿಕಾರಿಗೆ ಹೇಳಮ್ ಸರ್.
ಹೈವೇ ಮೇಲೆ ಹಾಕ್ತಾನ, ಸ್ಪೀಡ್ ಹಾಕ್ತಾನ, ಇದು ಹಾಕ್ತಾನ, ಬೋರ್ಡ್ ಹಾಕ್ತಾನ.
ನಾವು ಹಾಕಿವಿ ಸರ್.
ಈ ಇದಕ್ಕೆ ಇಷ್ಟೇ ಸ್ಪೀಡ್ ಹೋಗ್ಬೇಕಂತ ಹಾಕ್ತಾನ.
ನಾವು ಹಾಕಿವಿ ಸರ್.
ಮ್ಯಾಲ ಹಾಕ್ರಿ, ಮ್ಯಾಲ ಹಾಕಿದ್ರೆ ಗೊತ್ತಾಗ್ತದ ಅದಕ್ಕ.
ಹಾಕನ್ ಸರ್.
ಹೆಂಗ ಹಾಕಲ್ಲ?
ಇಡನ್ ಸರ್.
ಈ ಚಾಲನ್ ಆನ್ಲೈನ್ ಹಾಕ್ರಿ, ಚಾಲನ್ ಆನ್ಲೈನ್.
ಒಂದ್ ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ.
ಮೇಡಮ್, ಒಂದ್ ನಿಮಿಷ ನಿಂದ್ರ, ಫೋನ್ ಮಾತಾಡತ್ತ. ಒಂದ್ ನಿಮಿಷ, ಚಾಲನ್ ಹಾಕ್ರಿ online.
Okay sir, mobile number ಹೇಳಿ.
ಚಾಲನ್ ಆನ್ಲೈನ್ ಹಾಕ್ರಿ.
ಸರ್, ಮೊಬೈಲ್ ನಂಬರ್ ಹೇಳಿ.
Nine double six three nine six seven zero seven eight seven eight.
Nine double six three nine six seven zero seven eight. Sir, scanner ಮಾಡ್ತೀರಿ, ಅಮೌಂಟ್ ಕೊಡ್ತೀರಿ?
ಇಲ್ಲ, ನೀವು ಆನ್ಲೈನ್ ಚಾಲನ್ ಹಾಕ್.
ಸರ್, ಆಲ್ರೆಡಿ ಹಾಕಿವಿ ಸರ್ ಈಗ.
ಆಯ್ತು, ಆನ್ಲೈನ್ ಹಾಕ್ರಿ. ನಾವು ಫಿಫ್ಟಿ ಪರ್ಸೆಂಟ್ ಗೌರ್ಮೆಂಟ್ ಡಿಸ್ಕೌಂಟ್ ಇದೆ. ನಾವು ನಾವು ಹೇಗಿದ್ದ ನಾವು ಆಫರ್ ಇದು ಮಾಡ್ಕೋತೀವಿ. ನೀವು ಆನ್ಲೈನ್ ಹಾಕ್ರಿ.
ಸರ್, ಇವಾಗ ಹಾಕಿವಿ ಸರ, ನೀವು ನಿಮ್ದು.
ಆಯ್ತು, ಹಾಕ್ರಿ ನೀವು.